ಇಲ್ಲೇನಿದೆ ಅದೇ ಥರ ಕಾಗದ ಇದೆ ತಾನೆ? ಈಗ ನಾನು ಮಾಡಿದ್ದೆ ನೀವು ಮಾಡಬೇಕು. ಯಾಕೆ ತಿನ್ನಲ್ವಾ? ನಮ್ಮ ದೇಶದಲ್ಲಿ ಜನಕ್ಕೆ ಕಾಗದ ಅಂದ್ರೆ ತುಂಬ ಹುಚ್ಚು. ಬಟ್ ಈ ಕಾಗದ ಅಲ್ಲ, ಕಾಗದದ ಮೇಲೆ ಗಾಂಧೀಜಿ ಪಿಕ್ಚರ್ ಇರಬೇಕು, ಪಾರ್ಲಿಮೆಂಟ್ ಹೌಸ್ ಪಿಕ್ಚರ್ ಇರಬೇಕು. ತಿಂತಾನೇ ಇರ್ತಾರೆ, ಓವರಾಗಿ ತಿಂದು ಆಮೇಲೆ ಲೋಕಾಯುಕ್ತ ರೈಡ್ ಆಗಿ ಪರಪ್ಪನ ಅಗ್ರಹಾರ ಜೈಲಲ್ಲಿ ಸೆಟ್ಲ್ ಆಗ್ತಾರೆ, ಅಲ್ಲೆಲ್ಲ ವಾಂತಿ ಮಾಡ್ಕೋತಾರೆ. ಈ ಓವರಾಗಿ ತಿನ್ನೋದು ಯಾಕೆ, ಆಮೇಲೆ ವಾಂತಿ ಮಾಡ್ಕೊಳ್ಳೋದು ಯಾಕೆ ಅಂತಾರೆ ಡಿ ವಿ ಗುಂಡಪ್ಪ. ಅದಕ್ಕೆ ಒಂದು ಕಡೆ ಅವ್ರು ಹೇಳ್ತಾರೆ, ಅವರು ಎಷ್ಟು ನೀನು ಉಂಡರೆ ಪುಷ್ಟಿ ಮೈಗಾಗುವುದು. ಎಷ್ಟ್ ಚೆನ್ನಾಗಿದೆ ನೋಡಿ ಆ ಪದಗಳ ಬಳಕೆ. ಎಷ್ಟು ನೀನು ಉಂಡರೆ ಪುಷ್ಟಿ ಮೈಗಾಗುವುದು, ಹೊಟ್ಟೆ ಜೀರ್ಣಿಸಿದಷ್ಟೇ, ಮಿಕ್ಕಿದ್ದೆಲ್ಲ ಕಸ. ಎಷ್ಟು ಗಳಿಸಿಟ್ಟೊಡೆ ನಿನಗೆ ದಕ್ಕುವುದೆಷ್ಟು, ಮುಷ್ಟಿ ಪಿಂಡವು ತಾನೇ ಮಂಕುತಿಮ್ಮ. ನೀ ಎಷ್ಟಾದರೂ ದುಡ್ಡು ಮಾಡಿಪ್ಪ, ಕಡೆಗೆ ಸತ್ತ ಇಷ್ಟೇ ತಪ್ಪ ಪಿಂಡ ಇಡೋದು. ಮೈಸೂರು ಮಹಾರಾಜರು ಶ್ರೀಕಂಠ ತೋಡಿರು ದಪ್ಪಗಿದ್ರು ತೋರಿರು ಫುಟ್ಬಾಲ್ ಸೈಜ್ ಪಿಂಡನ ಇಟ್ಟರು. ನನಗೂ ಇಷ್ಟ, ಅವ್ರಿಗೂ ಇಷ್ಟ. ಯಾಕೆ ಈ ಹೋರಾಟ, ಯಾಕೆ ಈ ಕೂಗಾಟ, ಯಾಕೆ ಈ ಪರದಾಟ ಮಾಡಬೇಡಿ, ಮಿತಿ ಇಟ್ಕೊಳ್ಳಿ. ಹಣ ಮಾಡೋ ವಿಷಯದಲ್ಲಿ ಫಸ್ಟ್ ಮಿತಿ ಮಾಡಿ, ಜೀವನ ನೆಮ್ಮದಿಯಾಗಿರುತ್ತೆ ಅಂತಾರೆ. ತುಂಬ ದುಡ್ಡು ಮಾಡಿರೋರಿಗಿರೋ ಟೆನ್ಷನ್ನು ನಿಮಗೆ ಗೊತ್ತಿಲ್ಲ. ಕೋಟ್ಯಾಂತರ ರೂಪಾಯಿ ಮಾಡ್ಬಿಡ್ತಾರೆ. ಅಯ್ಯೋ, ಆ ಥಿಯೇಟ್ರನ್ನ ಯಾರಿಗೆ ಬರೀಲಿ, ಇಟ್ಕೊಂಡವಳಿಗೆ ಬರೀಲ್ಲ, ಕಟ್ಕೊಂಡವಳಿಗೆ ಬರೀಲ್ಲ, ಟೆನ್ಷನ್ನು. ಮಿಡ್ಲ್ ಕ್ಲಾಸ್ ಅವ್ರು ನೆಮ್ಮದಿಯಾಗಿ ಸಾಯ್ತಾರೆ, ಕಷ್ಟಪಟ್ಟು ಸಾಯೋನು ತುಂಬ ದುಡ್ಡಿದ್ದವರು. ಬಟ್ ನಾವೆಲ್ಲ ಕೇಳ್ತೀವಿ, ತಿಂತಾನೆ ಇದ್ವಿ. ಹ್ಞೂ ಬೇಕಾ ಹಿಂಗೆ ಹಾಂ ಹ್ಞೂ ಓ ಓ ಹ್ಞೂ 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 ಓವರ್ ಆಗಿ ತಿಂದರೆ ವಾಂತಿ ಮಾಡಲೇಬೇಕು. So don't eat unwantedly. ನಿಮ್ಗೆ ಎಷ್ಟು ಅವಶ್ಯಕತೆ ಇದೆಯೋ, ಎಷ್ಟು ಬೇಕೋ ಅಷ್ಟು ದುಡ್ಡು ಮಾಡಿ, ಅಷ್ಟು ಮನೆ ಕಟ್ಕೊಳ್ಳಿ, ನೆಮ್ಮದಿಯಾಗಿರಿ. ಓವರಾಗಿ ಮಾಡೋಕೆ ಹೊರಟ್ರೆ ಇದೇ ಕತೆ. Hats off to D V Gundappa. ಎಷ್ಟು ಸುಂದರವಾಗಿ ಸಾಹಿತ್ಯದ ಮೂಲಕ ಜಗತ್ತಿನ ಬರವಣಿಗೆ ಕೊಟ್ಟರು. ನಮ್ಮ ಸರ್ಕಾರಗಳು ಏನೇನೋ ಹೇಳ್ಕೊಡುತ್ತವೆ, ಇವುಗಳನ್ನು ಮೇಯ್ನ್ ಪಾಠವಾಗಿಡಬೇಕು. ಸಾಹಿತ್ಯದ ಜೊತೆಗೆ ಸಾಹಿತ್ಯ, ಬದುಕಿನ ಜೊತೆಗೆ ಬದುಕು, ದೃಷ್ಟಾಂತ ಎಷ್ಟೆಲ್ಲ ಇದೆ. ಅದಕ್ಕೆ ಹೇಳೋದು ಕವಿ ಕಾಣ ರವಿ ಕಾಣದನ್ನ ಕವಿ ಕಂಡ ಅಂತ.